ಸ್ಟೋನ್ಬ್ರಿಡ್ಜ್ ಪಟ್ಟಣದಲ್ಲಿ ಐಡೆನ್, ಬೆಲ್ಲಾ, ರಾಜ್, ಲೀಲಾ ಮತ್ತು ಮ್ಯಾಕ್ಸ್ ಎಂಬ ಐದು ಹದಿಹರೆಯದವರು ಸಣ್ಣ ಪಟ್ಟಣದ ಒಗಟುಗಳನ್ನು ವಿನೋದಕ್ಕಾಗಿ ಬಿಡಿಸಲು ಇಷ್ಟಪಟ್ಟರು. ಒಂದು ಬೇಸಿಗೆಯಲ್ಲಿ ಗೋಡೆಗಳು, ಪಾದಚಾರಿ ಮಾರ್ಗಗಳು ಮತ್ತು ಮರದ ಕಾಂಡಗಳ ಮೇಲೆ ರಾತ್ರಿಯಿಡೀ ವಿಚಿತ್ರ ಚಿಹ್ನೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಜನರು ಇದನ್ನು ಕೇವಲ ತಮಾಷೆ ಎಂದು ಭಾವಿಸಿದರು, ಆದರೆ ಸ್ನೇಹಿತರು ಚಿಹ್ನೆಗಳು ರಾತ್ರಿ ಆಕಾಶದಲ್ಲಿ ನಕ್ಷತ್ರಪುಂಜಗಳಿಗೆ ಹೊಂದಿಕೆಯಾಗುವುದನ್ನು ಗಮನಿಸಿದರು. ಅವರು ಪಟ್ಟಣದಾದ್ಯಂತ ಗುರುತುಗಳನ್ನು ಪತ್ತೆಹಚ್ಚಿದರು, ಹಳೆಯ ರೈಲ್ವೆ ನಿಲ್ದಾಣಕ್ಕೆ ನೇರವಾಗಿ ತೋರಿಸುವ ಮಾದರಿಯನ್ನು ರೂಪಿಸಿದರು. ಮಧ್ಯರಾತ್ರಿ ಅವರು ಒಳಗೆ ನುಸುಳಿದರು ಮತ್ತು ಬೋಲ್ಟ್ ಮಾಡಿದ ಟಿಕೆಟ್ ಬೂತ್ ಹಿಂದೆ ಗುಪ್ತ ಮೆಟ್ಟಿಲು ಕಂಡುಬಂದಿತು. ಕೆಳಗೆ ಧೂಳಿನ ಯಂತ್ರಗಳು, ಜರ್ನಲ್ಗಳು ಮತ್ತು ಗೋಡೆಯ ಮೇಲೆ ಹೊಳೆಯುವ ನಕ್ಷೆಯನ್ನು ಹೊಂದಿರುವ ಹಳೆಯ ಪ್ರಯೋಗಾಲಯವನ್ನು ಅವರು ಕಂಡುಕೊಂಡರು. ಸ್ಟೋನ್ಬ್ರಿಡ್ಜ್ ಕಾಂತೀಯ ಶಕ್ತಿ ಮಾರ್ಗದ ಮೇಲೆ ಕುಳಿತಿದೆ ಎಂದು ನಂಬಿದ ಸಂಶೋಧಕರ ಬಗ್ಗೆ ಜರ್ನಲ್ಗಳು ಮಾತನಾಡಿದ್ದವು, ಅದನ್ನು ಬಳಸಿಕೊಳ್ಳಬಹುದು. ಆದರೆ ವರ್ಷಗಳ ಹಿಂದೆ ಹಠಾತ್ ಸ್ಫೋಟದ ನಂತರ ಅವರ ಕೆಲಸ ಕಣ್ಮರೆಯಾಯಿತು ಮತ್ತು ಪಟ್ಟಣವು ಅದರ ಬಗ್ಗೆ ಎಲ್ಲವನ್ನೂ ಮರೆತಿತು. ಯಂತ್ರವು ತನ್ನನ್ನು ತಾನೇ ಪುನಃ ಸಕ್ರಿಯಗೊಳಿಸಿಕೊಂಡಿದೆ ಮತ್ತು ಈಗ ಸಂಕೇತಗಳನ್ನು ಕಳುಹಿಸುತ್ತಿದೆ ಎಂದು ಹದಿಹರೆಯದವರು ಅರಿತುಕೊಂಡರು, ಎಚ್ಚರಿಕೆಗಳಾಗಿ ಚಿಹ್ನೆಗಳನ್ನು ರಚಿಸುತ್ತಿದ್ದಾರೆ. ಬೆಲ್ಲಾ ಮತ್ತು ಮ್ಯಾಕ್ಸ್ ಕಾವಲು ಕಾಯುತ್ತಿರುವಾಗ ರಾಜ್ ನಿಯಂತ್ರಣ ಫಲಕವನ್ನು ಡಿಕೋಡ್ ಮಾಡಿದರು. ಯಂತ್ರವು ಹೆಚ್ಚು ಬಿಸಿಯಾಗುತ್ತಿತ್ತು ಮತ್ತು ಸಿಡಿಯುವ ಹಂತದಲ್ಲಿತ್ತು. ಸ್ಥಿರವಾದ ಕೈಗಳಿಂದ ಲೀಲಾ ವಿದ್ಯುತ್ ಅನ್ನು ಮರುನಿರ್ದೇಶಿಸಿದರು ಮತ್ತು ಐಡನ್ ಸರಿಯಾದ ಸಮಯದಲ್ಲಿ ಕೋರ್ ಅನ್ನು ಸ್ಥಗಿತಗೊಳಿಸಿದರು. ಚಿಹ್ನೆಗಳು ಮಸುಕಾಗಿದ್ದವು, ಗಾಳಿ ಶಾಂತವಾಯಿತು ಮತ್ತು ಪಟ್ಟಣವು ಸಾಮಾನ್ಯ ಸ್ಥಿತಿಗೆ ಮರಳಿತು. ಮತ್ತು ಅವರು ಪ್ರತಿ ಬಾರಿ ಹಳೆಯ ನಿಲ್ದಾಣವನ್ನು ದಾಟಿದಾಗ ಅವರು ತಮ್ಮ ಪಟ್ಟಣವನ್ನು ಉಳಿಸಿದ ರಾತ್ರಿಯನ್ನು ನೆನಪಿಸಿಕೊಳ್ಳುತ್ತಾ ಮುಗುಳ್ನಕ್ಕರು.